ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಶಿಲ್ಪ. ಇವತ್ತು ನಾವು ಶಿವರಾತ್ರಿ ದಿವಸ ನಾರೀಕೇಳ ದೀಪ, ಶಿವನಿಗೆ ಅತ್ಯಂತ ಪ್ರಿಯವಾದ ತೆಂಗಿನಕಾಯಿಂದ ಹಚ್ಚೋ ದೀಪ ಇದು. ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಈ ದೀಪನೂ ಒಂದು. ವಿಭೂತಿ, ಬಿಲ್ಪತ್ರೆ ಅವೆಲ್ಲ ಹೇಗೆ ಶಿವನಿಗೆ ಇಷ್ಟನೋ ಅದೇ ಥರ ದೀಪದಲ್ಲಿ ನಾರೀಕೇಳ ದೀಪ ತುಂಬ ಶ್ರೇಷ್ಠವಾದದ್ದು, ಶಿವನಿಗೆ ತುಂಬ ಪ್ರೀತಿಕರವಾದದ್ದು. ಅದು ಹೇಗೆ ಹಚ್ಚೋಳೋದು ಅಂತ ತಿಳ್ಕೊಳ್ಳೋಣ ನಾವು. ಮೊದಲಿಗೆ ನಾವೊಂದು ಮಣೆ ಏನಾದರೂ ಅರೇಂಜ್ ಮಾಡ್ಕೋಬೇಕು, ಒಂದು ಪೀಠ ಥರ. ಅದ್ರ ಮೇಲೆ ನಾವು ಅಷ್ಟದಳ ಪದ್ಮ ರಂಗೋಲಿ ಹಾಕ್ಕೋಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಬೇಕು. ತೆಂಗಿನಕಾಯಿ ತೊಗೊಂಡು ತೊಳ್ಕೊಂಡು ಅದನ್ನು ಒಡ್ಕೊಂಡು ಎರಡು ಭಾಗ ಮಾಡಿಕೊಂಡು ಪೀಸೆಲ್ಲ ತೆಗೆದ್ಬಿಟ್ಟು ವಿಭೂತಿ, ಕುಂಕುಮ, ಗಂಧದಿಂದ ಅಲಂಕಾರ ಮಾಡ್ಕೋಬೇಕು. ಪ್ಲೇಟ್ ಇಟ್ಬಿಟ್ಟು ಪ್ಲೇಟ್ ಮೇಲೆ ಅಕ್ಕಿ ಹಾಕಿ, ಅಕ್ಕಿ ಮೇಲೆ ನಾವು ಅದು ತೆಂಗಿನಕಾಯಿ ರೆಡಿ ಮಾಡ್ಕೊಂಡಿರೋ ತೆಂಗಿನಕಾಯಿನ ಇಡಬೇಕು. ಇಟ್ಬಿಟ್ಟು ತುಪ್ಪ ಇಲ್ಲ ಎಳ್ಳೆಣ್ಣೆ ಇಲ್ಲ ಕೊಬ್ಬರಿ ಎಣ್ಣೆ, ತುಪ್ಪ ಹಾಕಿದ್ರೆ ತುಂಬ ಒಳ್ಳೆಯದು. ಇಲ್ಲ ಆಗಿಲ್ಲ ಅಂದ್ರೇನು ತೆಂಗಿನ ತೆಂಗಿನ ಕೊಬ್ಬರಿ ಎಣ್ಣೆ ಹಾಕ್ಬೋದು, ಇಲ್ಲ ಅಂದರೆ ಎಳ್ಳೆಣ್ಣೆ ಹಾಕ್ಬೋದು. ಹಾಕಿ ಮೂರು ಕಡೆ ಎರಡೆರಡು ಬತ್ತಿ ಮೂರು ಕಡೆ ಹಾಕ್ಬೇಕು ನಾವು. ತ್ರಿಮೂರ್ತಿಗಳ ಸ್ವರೂಪ ಇದು. ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಮೂರು ಕಡೆ ನಾವು ದೀಪ ಹಚ್ಚಬೇಕು. ಶಿವ ಪ ಪಾರ್ವತಿಯರಿಗೆ ತುಂಬ ಪ್ರೀತಿಕರವಾದದ್ದು. ಶಿವ ಪಾರ್ವತಿಯರ ವಿವಾಹ ಆದ ದಿನ ಶಿವರಾತ್ರಿ. ನಾರೀಕೇಳ ದೀಪ ಹಚ್ಚೋದ್ರಿಂದ ಎಲ್ಲ ಸಂಕಷ್ಟಗಳು ಪರಿಹಾರ ಆಗುತ್ತೆ. ಇವಾಗ ನೋಡಿ, ಈ ಥರ ಹೂವಿನಿಂದ ಅಲಂಕಾರ ಮಾಡಿ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡ್ಮೇಲೆ ಇವಾಗ ನಾನು ತುಪ್ಪ ಹಾಕಿ ಬತ್ತಿ ಹಾಕಿದ್ದೀನಿ. ಗಂಧದ ಕಡ್ಡಿಯಿಂದ ನಾವು ದೀಪನ ಹಚ್ಚಬೇಕು. ಹಚ್ತಾ ಇದ್ದೀನಿ. ಈ ನಾರೀಕೇಳ ದೀಪ ಹಚ್ಚೋದ್ರಿಂದ ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ, ಧನಧಾನ್ಯ ಅಭಿವೃದ್ಧಿ ಆಗುತ್ತೆ, ಆರ್ಥಿಕ ಕಷ್ಟಗಳು ಸಹ ನಿವಾರಣೆ ಆಗುತ್ತೆ, ಮದುವೆ ಆಗದಿದ್ದವ್ರಿಗೆ ಮದುವೆ ಆಗುತ್ತೆ. ನಾವೇನು ಕೋರ್ಕೋತೀವೋ, ಏನು ಬೇಡ್ಕೋತೀವೋ ಆ ಶಿವನಲ್ಲಿ, ಆ ಶಿವ ಖಂಡಿತ ನೆರವೇರಿಸ್ತಾನೆ. ಶುಭ, ನಿಮಗೆ ಎಲ್ಲ ರೀತಿಯಿಂದನೂ ಶುಭ ಆಗುತ್ತೆ, ಅಷ್ಟೈಶ್ವರ್ಯ ಸಿದ್ಧಿ ಆಗುತ್ತೆ. ಇದನ್ನು ಶಿವರಾತ್ರಿ ದಿನ ಹಚ್ಚೋದು ತುಂಬ ವಿಶೇಷ. ಮಾ ಸೋಮ ಸೋಮವಾರನೂ ಹಚ್ಬೋದು ನೀವು. ಐದು ವಾರ, ಒಂಬತ್ತು ವಾರ, ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಅಂದ್ಕೊಂಡು ಅದ್ರ ಪ್ರಕಾರ ನೀವು ಹಚ್ಬೋದು. ಈಗ ಈಗ ನಾನು ಪಚ್ಚ ಕರ್ಪೂರ ಹಾಕಿದ್ದೀನಿ, ಜವ್ವದ ಪೌಡ್ರ್ ಹಾಕಿದ್ದೀನಿ, ಅಕ್ಷತೆ ಹಾಕ್ತಾಯಿದ್ದೀನಿ. ಬಿಲ್ಪತ್ರೆ ಶಿವನಿಗೆ ಅತ್ಯಂತ ಪ್ರಿಯವಾದ ವಸ್ತುವಲ್ಲಿ ಬಿಲ್ಪತ್ರೆ ತುಂಬ ಪ್ರಿಯವಾದದ್ದು. ಒಂದು ಬಿಲ್ಪತ್ರೆ ದಳ ಇಟ್ಟರೆ ಸಾಕು, ಒಂದು ಚೆಂಬು ನೀರು ಹಾಕಿದರೆ ಸಾಕು, ಶಿವ ಒಲಿತಾನಂತಾರೆ. ನೀವು ಶಿವರಾತ್ರಿ ದಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಒಂದು ಚೊಂಬು ನೀರಲ್ಲಾದರೂ ಶಿವನಿಗೆ ಅಭಿಷೇಕ ಮಾಡಿ, ವಿಭೂತಿ ಹಚ್ಚಿ, ಬಿಲ್ಪತ್ರೆ ಸಮರ್ಪಿಸಿ. ನೀವು ಜಾಸ್ತಿ ಏನು ಹೆಚ್ಚಿನ ಖರ್ಚಿಂದ ಮಾಡೋಕ್ಕಾಗಿಲ್ಲ ಅಂದರೆ ಇದನ್ನು ತುಂಬ ಸುಲಭವಾದ ಎಲ್ಲ ಮಾಡ್ಬೋದು. ಇವಾಗ ನಾನು ಗಂಧದ ಕಡ್ಡಿ ಬೆಳಗ್ತಾ ಇದ್ದೀನಿ. ಧೂಪ ನೈವೇದ್ಯಕ್ಕೆ ನೀವು ಅದೇ ಕೊಬ್ಬರಿ ಚ ಇನ್ನೊಂದು ಕಡೆ ಇನ್ನೊಂದು ಕೊಬ್ಬರಿ ಇರುತ್ತಲ್ಲ, ಇನ್ನೊಂದು ಸೈಡ್ದು ಆ ಕೊಬ್ಬರಿ ಮತ್ತು ಎಳ್ನೀರು ಇರುತ್ತಲ್ಲ ಅದನ್ನೇ ಇಡ್ಬೋದು. ನಾನು ಖರ್ಜೂರ ಇಟ್ಟಿದ್ದೀನಿ, ಮತ್ತು ಎಲೆ ಅಡಿಕೆ, ಒಂದು ಕಾಯಿನು, ದಾಳಿಂಬೆಹಣ್ಣು, ತಾಂಬೂಲ ಇಟ್ಟಿದ್ದೀನಿ. ಅದು ನಿಮ್ಮಿಷ್ಟ. ನೈವೇದ್ಯಗೆ ಅದೇ ಕಾಯಿ ಅದೇ ಕಾಯಿ ಎಳ್ನೀರು ಇಟ್ಟರೇನು ಸಾಕು. ನಿಮಗೆ ಭಕ್ತಿ ಮುಖ್ಯ.
ನೋಡಿ, ಎಲ್ಲರೂ ಮಾಡಿ, ಎಲ್ಲರೂ ಕ ಎಲ್ಲರಿಗೂ ಒಂದೊಂದು ಥರ ಕಷ್ಟಗಳಿರುತ್ತೆ. ಎಲ್ಲರೂ ಮಾಡಿ ಶಿವರಾತ್ರಿ ದಿನ ನೀವು ನಿಮ್ಮ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡ್ಕೋಬೇಕಂತ ನಾನು ಕೇಳ್ಕೊತೀನಿ ಮನಸ್ಫೂರ್ತಿಯಾಗಿ. ಆ ಶಿವ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಓಂ ನಮಃ ಶಿವಾಯ ಅಂತ ನೀವು ನೂರ ಎಂಟು ಸಲ ನೂರ ಎಂಟು ಸಾರಿ ಓಂ ನಮಃ ಶಿವಾಯ ಅಂತ ಅರ್ಚನೆ ಮಾಡಬೇಕು. ಬಿಲ್ಪತ್ರೆಯಿಂದ ಆದರೂ ಮಾಡಿ, ವಿಭೂತಿಯಿಂದ ಆದರೂ ಮಾಡ್ಬೋದು, ಇಲ್ಲ ನೀವು ಪುಷ್ಪಗಳಿದ್ದರೆ ಪುಷ್ಪಗಳಿಂದ ಆದರೂ ಮಾಡ್ಬೋದು. ಶಿವನಿಗೆ ಬಿಲ್ಪತ್ರೆಯಿಂದ ಮಾಡಿದ್ರೆ ಧನ ಧಾನ್ಯ ಎಲ್ಲ ಸಕಲ ಅಭಿವೃದ್ಧಿ ಆಗುತ್ತೆ. ಈ ಎಕ್ಕದ ಹೂವಿಂದ ಮಾ ಎಕ್ಕದ ಹೂವನ್ನು ಪ್ರೀತಿಕರವಾದ, ಅದರಿಂದ ಮಾಡಿದ್ರೆ ಆರೋಗ್ಯ ಅಭಿವೃದ್ಧಿ ಆಗುತ್ತೆ. ಮದುವೆ ಆಗದಿದ್ದವರು ಮಲ್ಲಿಗೆ ಹೂವಿಂದ ಆದಷ್ಟು ಪೂಜೆ ಮಾಡಿ ಬೇಗ ಮದುವೆ ಆಗೋಕ್ಕೆ ಅನುಕೂಲ ಆಗುತ್ತೆ. ಎಲ್ಲರೂ ಮಾಡಿ ಫ್ರೆಂಡ್ಸ್. Thank you friends.